Good morning. ಕಣ್ಣು ಬಿಡೋಕ್ಕಾಗ್ತಿಲ್ಲ ನನಗೆ. ಫ್ರೆಂಡ್ಸ್, ಪೂಜೆ ಆಯ್ತು. ಈಗ ಏನಿದ್ರು ಕಾಫಿ ಕುಡಿತಾ ಇದ್ದೀನಿ. ಈಗ ತಿಂಡಿ ಮಾಡಬೇಕು ಗೊತ್ತಲ್ಲ, ಉಪ್ಪಿಟ್ಟು. ಇವತ್ತು ಏಕಾದಶಿ ಅಂತೆ, ಸೊ ಇವತ್ತು ರೈಸ್ ಎಲ್ಲ ಉಣ್ಬಾರ್ದಂತೆ. ನಾನು ಅದನ್ನು ಪಾಲನೆ ಮಾಡೋಣ ಅಂತ ರೆಡಿಯಾಗಿದ್ದೀನಿ. ಪೂಜೆ ಆಯಿತು ನೋಡಿ. ಫ್ರೆಂಡ್ಸ್, ಇವತ್ತೊಂದು ದೀಪ ಹಚ್ಚಿ ಓಂ ನಾರಾಯಣ ನಮೋ ನಮಃ ಅನ್ಬೇಕಂತೆ. ಸೊ ನಾನು ಹೇಳಿದ್ದೀನಿ, ನೀವು ಹೇಳಿ. ಫ್ರೆಂಡ್ಸ್, ತಿಂಡಿ ತಿಂತಾ ಇದ್ದೀನಿ ನಾನು. ತಿಂಡಿ ಆಗ್ತಾ ಬಂತು. ಈಗ ನನ್ನ ಮಗಂಗೆ ತಿನ್ನಿಸ್ತಾ ಇದ್ದೀನಿ. ಇವಾಗ ತಿಂಡಿ ತಿನ್ಕೊಂಡು ಹೋಗಕ್ಕೆ ರೆಡಿ ಆಗ್ತಿದ್ದಾರೆ. ಏನಕ್ಕೋ ಅವನು ಇಲ್ಲೇ ಇದ್ದಾನೆ, ಬಿಡಲ್ಲ ಹೋಗಕ್ಕೆ ಅದಕ್ಕೆ.
ಅವ್ರಿಗೆ ಕ್ಯಾಶ್ ಕೊಡು. ನೀರು
ಹ್ಞೂ.
ಅಲ್ಲಿ 10 ರೂಪಾಯಿ ಬಿದ್ದಿಲ್ಲ.
ಹ್ಞೂ. ಹಿಂದೆ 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 ಹೋಗು, ಮಕ್ ಹೋದ್ರೆ ಹಿಂದೆ ಹೋಗು, ಹಿಂದೆ ಹಿಂದೆ ಹೋಗು, ಸಿಕ್ಕುತ್ತಾಳೆ ಸುಂದರಿ. T T T T T T T T T T. ಯಾರು ಹೋಗಕ್ಕೆ ನೋಡ್ತಿದ್ದಾರೆ, ಇವನು ಹಿಂದೆ ಹಿಂದೆ ಓದ್ತಿದ್ದಾನೆ. ನಾನಿನ್ನ ಬಿಡಲಾರೆ. ನೋಡಿ ಫ್ರೆಂಡ್ಸ್, ಅಡುಗೆ ಮಾಡೋಣ ಅಂತ ಬಂದೆ, ಚೀನಿಕಾಯಿ ಪಲ್ಯ ಮಾಡೋಣ ಅಂತ. ನೀವು ನೋಡ್ರೆ ಅದನ್ನು ತಿಂತ ಕೂತಾನೆ. ಅದೇನು ರುಚಿ ಸಿಗ್ತೈತ ಹಸಿ ನನಗೆ ಗೊತ್ತಿಲ್ಲ. ಮೋಸ್ಟ್ಲಿ ಸ್ವೀಟ್ ಸ್ವೀಟ್ ಇದೆ ಅನ್ಸುತ್ತೆ ಅದಕ್ಕೆ. ಹಾಕು ಮಗನ, ಅದು ಎಂತ ಹಸಿ ತಿಂತಿದೀಯಾ? ಬೇಯಿಸ್ಕೊಡ್ತೀನಿ, ಚಂದಾಗುತ್ತೆ, ಸಿಹಿಯ ಸಿಹಿ ಆಗುತ್ತೆ, ಆಯ್ತಾ? ಹಾಂ, ಕೊಡು. ಫ್ರೆಂಡ್ಸ್, ತಿಂಡಿ ಆಗಿ ಅಡುಗೆನ ಆಯಿತು. ಚಪಾತಿ ಚೀನಿಕಾಯಿ ಪಲ್ಯ ಮಾಡಿದ್ದೀನಿ, ಚೀನಿಕಾಯಿ ಸಬ್ಜಿ. ನನ್ನ ಮಗನೂ ಮಲಗಿಸ್ತಿದ್ದೀನಿ. ಅವನು ಮಲಗಿಸಾಕ್ತು. ಸ್ವಲ್ಪ ಮಜ್ಜಿಗೆ ಹೆಪ್ಪಾಕಿಟ್ಟಿದೆ, ಅದನ್ನೊಂದು ಸ್ವಲ್ಪ ಕಡಿಬೇಕು, ಅದೊಂದು ಕೆಲಸ ಇದೆ. ಇವತ್ತು ಏಕಾದಶಿ ಅಂತ ರೈಸ್ ಊಟ ಮಾಡಬಾರ್ದಂತೆ. ಸೊ ಹಾಗಾಗಿ ನಾನು ಇವತ್ತು ಮಧ್ಯಾಹ್ನ ಚಪಾತಿ ಮಾಡಿದ್ದೀನಿ. ರಾತ್ರಿನೂ ಮೇ ಬಿ ಚಪಾತಿನೇ ಆಗಬಹುದು. ಬೆಳಗ್ಗೆ ಉಪ್ಪಿಟ್ಟು ಮಾಡಿದೆ. ಏನಾದ್ರು ಒಂದು ಕೆಲಸ ಕಣ್ಣಿಗೆ ಕಾಣ್ತಾನೆ ಇರ್ತವೆ. ಈಗ ಅವನ್ನ ಮಲಗಿಸ್ ಬಂದೆ, ಅದೇ ಮಜ್ಜಿಗೆ ಕಡೆ ಬರ್ತೀನಿ. ಓಕೆ, ಆಮೇಲೆ ಬಿಗ್ ಬಾಸ್ ನೋಡ್ತೀನಿ. ಫ್ರೆಂಡ್ಸ್, ಬಿಗ್ ಬಾಸ್ ನೋಡಾಯಿತು, ಊಟನೂ ಮಾಡಾಯಿತು. ನನ್ನ ಮಗ ನನ್ನ ಬಿಗ್ ಬಾಸ್ ಮುಗಿಯೋಕ್ಕೂ ಅವ್ನು ಹೇಳೋಕ್ಕೂ ಸರಿ ಆಯಿತು. ಅವನೇನು ಮಾಡಲಿಲ್ಲ, ಬಾಳೆಹಣ್ಣು ಒಂದು ಅರ್ಧ ತಿಂದ, ಅರ್ಧ ಅಲ್ಲಿ ಇಲ್ಲಿ ಇಟ್ಟ. ಎದುರುಗಡೆ ಮನೆಗೆ ಹೋಗಿ ಕೂತ್ಕೊಂಡಿದ್ದಾನೆ. ಚಲೋ, ನಾನು ಹೋಗ್ತಾ ಇದ್ದೀನಿ ಎದುರುಗಡೆ ಮನೆ, ಅವಳಿಗೆ ಒಂಚೂರು ಹೆಲ್ಪ್ ಮಾಡೋಣ ಅಂತ. Friends, good evening. ನೋಡಿ, ನನ್ನ ಮಗನ ಕರ್ಕೊಂಡು ಕೆಳಗಡೆ ಬಂದಿದ್ದೀನಿ. ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡೆ. ಯಪ್ಪ, ಈ ಮಕ್ಕಳು ಸೌಂಡಲ್ಲಿ ಏನು ಕೇಳಿಸ್ತಿಲ್ಲ.
ಮಣ್ಣಾಡೋದಷ್ಟೇ, ಮತ್ತಿನ್ನೇನು ಕೇಳಬೇಡಿ. ಊಟ ಮಾಡ್ತಾಯಿದ್ವಿ. ಇವತ್ತು ಏಕಾದಶಿ ಆಗಿರೋದ್ರಿಂದ ಚಾವಲ್ ಇಲ್ಲ, ಸಾರಿ, ಅನ್ನ ಇಲ್ಲ. ಹಾಗಾಗಿ ಚಪಾತಿ, ಚೀನಿಕಾಯಿ ಪಲ್ಯ, ಆಲೂ ಮತ್ತು ಆಲೂಗಡ್ಡೆ ಮತ್ತು ಹೂಕೋಸು. ಇವ್ರ ಮನೆದು ಆಲೂಗಡ್ಡೆ ಹೂಕೋಸು, ನಮ್ಮ ಮನೆಯವ್ರನ್ನಲ್ಲಿ ಬಿಟ್ಟಿದ್ದೀವಿ. ಅಪ್ಪ ಮಗ ಅಲ್ಲಿ ಊಟ ಮಾಡ್ತಿದ್ದಾರೆ, ನಾನು ಇವಳು ಇಲ್ಲಿ ಒಬ್ಬಳೇ ಇದ್ದಾಳೆ, ಅದಕ್ಕೆ ಬೇಜಾರಾಗುತ್ತಂತ. ಸಬ್ಜಿ ಅಚ್ಚ ಏ ಸಚ್ ಮೇ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತಿದ್ದಾಳವಳು ಅವಾಗಿಂದ. ಫ್ರೆಂಡ್ಸ್, ಊಟ ಆಯಿತು. ಈಗ ಏನಿದ್ರು ಮಲ್ಗೋದು. ನಾನು ನನ್ನ ಮಗ ಮಲ್ಗಕ್ಕೆ ಹೊರಟಿದ್ದೀವಿ. ಮಲ್ಗೋಣ ಮಗನೇ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಸಿಗ್ತೀವಿ. Bye, good night, take care, love you all. Bye, good night. ಅನ್ನು ಇತ್ತಾಗೆ ಬಾಯಿಂದ ಕೇಳಿ ಬರೀ ಇಂಥದ್ದೇ ಮಾಡೋ. ಏಯ್, ಗುಡ್ ನೈಟ್ ಹೇಳಲ್ಲ ನೀನು. ಬೀಜ ಇಲ್ಲ, ದೂತ ಇಲ್ಲ. Bye, good night. Okay friends, bye. ಶುರುವಾತಿ ಒಂದು ರೋದ್ನೆ.